ದೇಶದಲ್ಲಿ ಆಗ್ತಾ ಇರುವಂಥ ಹಿಂದೂ ವಿರೋಧಿ ಶಕ್ತಿಗಳು ನಾಶ ಆಗಲಿ ಹಿಂದೂ ಹಿಂದುತ್ವದ ಹಿಂದೂ ಧರ್ಮದ ವಿಜಯ ಆಗಲಿ ಹಿಂದೂಗಳು ಎಲ್ಲರೂ ಸುರಕ್ಷಿತವಾಗಿ ಆರೋಗ್ಯವಾಗಿ ಇರಲಿ ಅಂತನ್ನುವಂಥ ಹಿನ್ನೆಲೆಯಲ್ಲಿ ನಾನು ಮೂಡಲ ಗಣೇಶನಿಗೆ ಮತ್ತು ಆಂಜನೇಯನಿಗೆ ಹುಳಬಾಗಲು ಆಂಜನೇಯನಿಗೆ ಪ್ರಾರ್ಥನೆಯನ್ನು ಮಾಡಿದ್ದೇನೆ ವಿಶೇಷವಾಗಿ ಗೋಮಾತೆಯ ರಕ್ಷಣೆ ಆಗಬೇಕಾಗಿದೆ ಸಾವಿರ ವರ್ಷದಿಂದ ನಾವು ಪೂಜೆ ಮಾಡ್ತಾ ಬಂದಂಥ ಈ ಗೋಮಾತೆಯನ್ನು ನಿರಂತರವಾಗಿ ರಕ್ತ ಹರಿಸ್ತಾ ಇರುವಂಥ ಶಕ್ತಿಗಳ ನಾಶ ಆಗಬೇಕು ಗೋವಿನ ಶಾಪ ತಟ್ಟಿ ಅವರ ವಂಶ ಕೂಡ ನಿರ್ವಂಶ ಆಗಬೇಕು ಅಂತನ್ನುವಂಥದ್ದೇ ಬಹಳ ಮಹತ್ವದ ಪ್ರಾರ್ಥನೆಯನ್ನು ನಾವು ಮಾಡಿದ್ದೀನಿ ಇವತ್ತು ಗೋಹತ್ಯೆ ನಿಷೇಧ ಕಾಯ್ದೆ ಕರ್ನಾಟಕದಲ್ಲಿ ಇದೆ ಆದರೆ ಕಾಂಗ್ರೆಸ್ನವರು ಅದನ್ನು ಪಾಲಿಸ್ತಾ ಇಲ್ಲ ಪೊಲೀಸ್ ಡಿಪಾರ್ಟ್ಮೆಂಟು ಅದನ್ನು ಪಾಲಿಸ್ತಾ ಇಲ್ಲ ಸೊ ನಾವು ಅದನ್ನು ರಕ್ಷಣೆ ಮಾಡಿದರೆ ನಮ್ಮ ಮೇಲೆ ಕೇಸ್ ಹಾಕ್ತಾರೆ ಹಿಂದೂ ಕಾರ್ಯಕರ್ತರ ಮೇಲೆ ಕೇಸ್ ಹಾಕ್ತಾರೆ ಇದು ಯಾವ ನೀತಿ ಕಳ್ಳನ್ನು ಮೇಲೂ ಕೇಸು ಕಳ್ಳ ಹಿಡ್ದನ್ನು ಕೊಟ್ಟವನ ಮೇಲೂ ಕೇಸು ಅಂತಂದರೆ ನಿಮಗೆ ನಾಚಿಕೆ ಮಾನ ಮರ್ಯಾದೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಆಗಲಿ ಕಾಂಗ್ರೆಸ್ನವ್ರಿಗೆ ಏನಾದರೂ ಇದೆಯಾ ನಿಮಗೆ ಒಂದು ನ್ಯಾಯ ನೀತಿ ಅಂತ ಅನ್ನುವಂಥದ್ದು ಇಲ್ವಾ ಈ ದೇಶದಲ್ಲಿ ಕೃಷಿ ಪ್ರಧಾನವಾದಂಥ ದೇಶಕ್ಕೆ ಗೋವು ಗೋವಿನ ವಂಶನೇ ಮುಖ್ಯ ಸೊ ಇವತ್ತು ಅದಿಲ್ಲ ಅದಿಲ್ಲದೆ ನೀವು ಅನ್ನ ಅನ್ನನೂ ಕೂಡ ತಿನ್ನೋಕ್ಕಾಗಲ್ಲ ಸೊ ಅಂಥ ಇದರಲ್ಲಿ ಗೋ ನಿಷೇಧ ಕಾಯ್ದೆ ಜಾರಿಯಲ್ಲಿದ್ದಂಥ ಸಮಯದಲ್ಲೂ ಮುಳಬಾಗಿಲು ಮತ್ತು ಕೋಲಾರ ಜಿಲ್ಲೆಯಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಕಸಾಯಖಾನೆಗಳು ಗೋ ಹತ್ಯೆ ನಡೀತಾ ಇರುವಂಥದ್ದು ನಾನು ಖಂಡಿಸ್ತಾ ಇದ್ದೀನಿ ವಿರೋಧಿಸ್ತಾ ಇದ್ದೀನಿ ಅಷ್ಟೇ ಅಲ್ಲ ಎಲ್ಲ ಹಿಂದೂ ಸಂಘಟನೆಗಳನ್ನು ಒಕ್ಕೂಟದಿಂದ ಬಹಳ ದೊಡ್ಡ ಒಂದು ಪ್ರತಿಭಟನೆಯನ್ನು ಕೂಡ ನಾವು ಯೋಜನೆಯನ್ನು ಮಾಡ್ತಾ ಇದ್ದೀವಿ ಅಂತ ನೋಡೋಣ ಈಗ ರಾಜ್ಯದಲ್ಲಿ ನಾನೂರು ಅಲ್ಪಸಂಖ್ಯಾತರ ಪೊಲೀಸರನ್ನ ಒಂದು ಟ್ರೈನಿಂಗ್ ಆಗ್ತಾ ಇದೆ ಅಂತ ಇದು ಯಾವ ರೀತಿಗೆ ನೋಡಿ ನಾನು ಇತ್ತೀಚೆಗೆ ಕೇಳಿದೆ ಅದು ಮುಸ್ಲಿಮರಿಗೆ ಸಬ್ ಇನ್ಸ್ಪೆಕ್ಟರ್ಗೋಸ್ಕರ ಟ್ರೈನಿಂಗು ಸರ್ಕಾರದಿಂದ ಉಚಿತವಾದಂಥ ಅವರಿಗೆಲ್ಲ ವ್ಯವಸ್ಥೆಯನ್ನು ಮಾಡಿದ್ದು ಅತ್ಯಂತ ಅಕ್ಷಮ್ಯ ಅಪರಾಧವನ್ನು ಮಾಡಿದೆ ಸೊ ಯಾವ ಸಂವಿಧಾನ ವಿರೋಧಿ ಇದು ಡಾಕ್ಟರ್ ಅಂಬೇಡ್ಕರ್ ಯಾವುದೇ ಜಾತಿ ಹೆಸರಿನಲ್ಲಿ ಯಾವುದೇ ಧರ್ಮದ ಹೆಸರಿನಲ್ಲಿ ಇಲ್ಲಿ ಯಾವುದೇ ರೀತಿಯ ಅಪೀಸ್ಮೆಂಟ್ ಆಗಬಾರ್ದು ಅಂತೇಳಿ ಸಂವಿಧಾನದಲ್ಲೇ ಇದೆ ಸಂವಿಧಾನವನ್ನು ಧಿಕ್ಕರಿಸಿ ತಮ್ಮ ವೋಟ್ ಬ್ಯಾಂಕ್ಗೋಸ್ಕರ ಅಪೀಸ್ಮೆಂಟ್ ಮಾಡುವಂಥ ಪ್ರಕ್ರಿಯೆ ಈ ಸಬ್ ಇನ್ಸ್ಪೆಕ್ಟರ್ ಮುಸ್ಲಿಮರಿಗೋಸ್ಕರ ಮಾತ್ರ ಸುಮಾರು ನಾಲ್ಕುನೂರು ಜನರಿಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ ಅಂತನ್ನುವಂಥದ್ದು ಇತ್ತೀಚೆಗೆ ಮಾಹಿತಿ ಬಂದಿತ್ತು ನಾನು ಹೇಳೋದು ಅವರನ್ನು ಯಾರನ್ನು ಅಪಾಯಿಂಟ್ಮೆಂಟ್ ಮಾಡಬಾರ್ದು ರದ್ದು ಮಾಡಬೇಕು ಅವ್ರನ್ನು ಸೇರಿಸ್ಕೋಬಾರ್ದು ಅಂತವಂಥದ್ದು ಹೇಳ್ತೀನಿ ಹಾಗಾದರೆ ಹಿಂದೂ ಸಮಾಜದಲ್ಲಿರುವಂಥ ಬೇರೆ ಬೇರೆ ಜಾತಿಯಲ್ಲಿ ಎಸ್ ಸಿ ಎಸ್ ಟಿಗಳು ಅಥವಾ ಬಡವರು ಎಲ್ಲ ಹೋಗ್ಬೇಕು ಅವರು ಅವ್ರಿಗೆ ಯಾರು ಟ್ರೈನಿಂಗ್ ಕೊಡ್ತಾರೆ ಈ ಜಮೀರ್ ಅಹಮ್ಮದ್ ಮಾಡ್ತಾ ಇರುವಂಥ ದೇಶದ್ರೋಹಿ ಕೆಲಸ ಅಂತನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ ಸೊ ಇಂಥ ಕುಕೃತ್ಯಕ್ಕೆ ಕಾಂಗ್ರೆಸ್ ಸಪೋರ್ಟ್ ಕೊಡ್ತಾ ಇರುವಂಥದ್ದು ಕೂಡ ದುರ್ದೈವ ಅಂತ ಹೇಳ್ತೀನಿ ಸರ್ವನಾಶ ಆಗಿ ಹೋಗ್ತೀರಿ ಈ ಸಂದರ್ಭದಲ್ಲಿ ನಿಮ್ಮ ನಿಮ್ಮನ್ನು ಬಿಡೋದಿಲ್ಲ ಇವರು ಅಂತನ್ನುವಂಥದ್ದು ಹೇಳ್ತಾ ಇದ್ದೀನಿ ಜಮೀರ್ ಅಹ್ಮದ್ ಕೊಟ್ಟಂಥ ಇದೇನೊಂದು ಟ್ರೈನಿಂಗು ಇದೆ ಬೇರೆ ಬೇರೆ ರೀತಿಯ ಪ್ರಕ್ರಿಯೆಗಳನ್ನು ಮಾಡ್ತಾ ಇದ್ದಾರೆ ಬಿ ಜೆ ಪಿಯವರು ಹದ್ದು ಗಣ್ಣಿನಲ್ಲಿ ಅವರ ಲಕ್ಷ್ಯ ಕೊಟ್ಟು ಅದನ್ನು ಹತ್ತಿಕ್ಕುವಂಥ ಪ್ರಕ್ರಿಯೆ ಮಾಡಬೇಕು ಅಂತನ್ನುವಂಥದ್ದು ಬಿ ಜೆ ಕೂಡ ನಾನು ಆಗ್ರಹ ಇದ್ದೀನಿ ಸರ್ ರಾಜ್ಯಾದ್ಯಂತ ತಾವು ಗೋ ರಕ್ಷಣೆ ಬಗ್ಗೆ ಬಹಳಷ್ಟು ಹೋರಾಟಗಳು ಮಾಡ್ತಾ ಇದ್ದೀರಾ ಆದರೆ ಈಗಿರುವಂತಹ ಗೋ ಗೋಗಳಿಗೆ ಸಂರಕ್ಷಣೆ ಮಾಡೋದಕ್ಕೆ ರಾಜ್ಯ ಸರ್ಕಾರದಿಂದ ಯಾವುದೇ ರೀತಿ ಅನುದಾನ ಸಿಗ್ತಾ ಇಲ್ಲ ಅನ್ನೋ ಒಂದು ಮಾತು ಬರ್ತಾ ಇದೆ ಸರ್ ಅದ್ರ ಬಗ್ಗೆ ಬಿ ಜೆ ಪಿಯವರು ಗೋ ಹತ್ಯಾ ನಿಷೇಧ ಕಾಯ್ದೆಯನ್ನು ತಂದರು ಇವರು ಪ್ರಣಾಳಿಕೆಯಲ್ಲೇ ಹಾಕಿದ್ದಾರೆ ನಾವು ಅಧಿಕಾರಕ್ಕೆ ಬಂದರೆ ಗೋಹತ್ಯಾ ನಿಷೇಧ ಕಾಯ್ದೆಯನ್ನು ರದ್ದು ಮಾಡ್ತೀವಿ ಮತಾಂತರ ನಿಷೇಧ ಕಾಯ್ದೆಯನ್ನು ರದ್ದು ಮಾಡ್ತೀವಿ ಆಮೇಲೆ ಬಜರಂಗ ದಳವನ್ನು ಬ್ಯಾನ್ ಮಾಡ್ತೀವಿ ಹಿಂದೂ ಸಂಘಟನೆಗಳನ್ನು ಬ್ಯಾನ್ ಮಾಡ್ತೀವಿ ಅಂತ ಹೇಳಿದಂಥ ಕಾಂಗ್ರೆಸ್ ಸರ್ಕಾರದ ಬಣ್ಣ ಬಯಲಾಗಿದೆ ಇವರಿಗೆ ಮುಸ್ಲಿಮ್ ಓಟ್ ಮಾತ್ರ ಅಲ್ಲ ನಿಮಗೆ ಹಿಂದೂಗಳು ಓಟ್ ಹಾಕಿದ್ದಾರೆ ಅಂತ ನೆನಪಿಟ್ಕೊಳ್ಳಿ ಬರೇ ಮುಸ್ಲಿಮರಿಂದ ಗೆಲ್ಲಕ್ಕಾಗೋದಲ್ಲ ಇಡೀ ಹಿಂದೂ ಸಮಾಜ ಒಟ್ಟಾಗ್ತಾ ಇದೆ ಜಾಗೃತ ಆಗ್ತಾ ಇದೆ ಕಾಂಗ್ರೆಸ್ನಿಂದ ಭಾಳ ದೊಡ್ಡ ಅಪಾಯ ಇದೆ ದೇಶಕ್ಕೆ ಸಮಾಜಕ್ಕೆ ಹಿಂದೂಗಳಿಗೆ ಹಿಂದೂ ಧರ್ಮಕ್ಕೆ ಅಂತನ್ನುವಂಥದ್ದು ಗೊತ್ತಾಗ್ತಾ ಇದೆ ಆದರೂ ಈ ರೀತಿ ಅಪೀಸ್ಮೆಂಟ್ ಮಾಡ್ತಾ ಇರುವಂಥದ್ದು ದುರ್ದೈವ ನಿಶ್ಚಿತ ಹೇಳ್ತೀನಿ ನಾವು ಇಡೀ ಕರ್ನಾಟಕದಲ್ಲಿ ಹಿಂದೂ ಒಕ್ಕೂಟ ಮಾಡಿ ಹಿಂದೂಗಳ ಸಂಘಟನೆಗಳ ಒಕ್ಕೂಟ ಮಾಡಿ ಗೋ ಹತ್ಯಾ ನಿಷೇಧ ಕಾಯ್ದೆ ಇದ್ದಾಗಲೂ ಆಗ್ತಾ ಇರುವಂಥ ಗೋ ಹತ್ಯೆ ಕಳತನ ಗೋಮಾಂಸದ ಬಗ್ಗೆ ಎಚ್ಚರಿಕೆಯನ್ನು ಮತ್ತು ಬಹಳ ದೊಡ್ಡ ಪ್ರಮಾಣದಲ್ಲಿ ಅದರ ವಿರುದ್ಧ ಹೋರಾಟವನ್ನು ಮಾಡುವಂಥದ್ದು ನಿರ್ಧಾರ ಮಾಡಿದ್ದೀವಿ ನಾನು ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳ್ತಾ ಇದ್ದೀನಿ ಅಕ್ರಮವಾದಂಥ ಗೋ ಹತ್ಯೆ ಆಗ್ತಾ ಇರುವಂಥದ್ದು ಅಕ್ರಮವಾದಂಥ ಇವತ್ತು ಕಸಾಯ ಖಾಣೆಗಳನ್ನು ಮತ್ತು ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ನಿಮಗೆಲ್ಲರಿಗೂ ಗೊತ್ತು ಪೊಲೀಸ್ ಡಿಪಾರ್ಟ್ಮೆಂಟ್ ಗೊತ್ತದು ನೀವು ನಿಲ್ಲಿಸ್ತೀರೋ ಅಥವಾ ನಾವು ನಿಲ್ಲಿಸಬೇಕು ಅಕ್ರಮ ಕಸಾಯ ಕಾನೂನು ಬಾಹಿರ ಕಸಾಯ ಖಾಣಿಗಳನ್ನು ಒದ್ದು ಕೆಡುತ್ತೀವಿ ಅಂತದ್ದು ನಾನು ಹೇಳ್ತೀನಿ ನೀವು ಮಾಡಬೇಕಾದ ಕೆಲಸ ಕಾನೂನು ಇದೆ ಸೊ ಆ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತೇನೆ ಸರ್ ರಾಜ್ಯದಲ್ಲಿ ದೇಶಾದ್ಯಂತ ಜಾತಿ ಉಪಜಾತಿ ಅಂತ ವಿಂಗಡಣೆ ಆಗ್ತಾ ಹೋಗ್ತಾ ಇರುವಾಗ ಹಿಂದುತ್ವ ಏಕತೆ ಅನ್ನೋದು ಸಾಧ್ಯನಾ ನೋಡಿ ಜಾತಿಯನ್ನ ಒಡೆದು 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 ಇಡೀ ಸಮಾಜವನ್ನು ಬಿಕ್ಕೆಟ್ಟು ಕುಳುಗೆಟ್ಟು ಮಾಡುವಂಥ ವ್ಯವಸ್ಥೆ ಇವತ್ತು ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇರುವಂಥದ್ದು ಅಪರಾಧ ನಾವು ಆರ್ ಎಸ್ ಎಸ್ ನೂರು ವರ್ಷ ಆಯಿತು ವಿಶ್ವ ಹಿಂದೂ ಐವತ್ತು ವರ್ಷ ಆಯಿತು ಭಜರಿಂಗಲ ಇಪ್ಪತ್ತೈದು ವರ್ಷ ಆಯಿತು ನಾವು ಶ್ರೀರಾಮ್ ಸೇನೆ ಇಪ್ಪತ್ತು ವರ್ಷದಿಂದ ಹೀಗೆ ನಿರಂತರ ನಾವು ಹಿಂದೂಗಳನ್ನು ಜೋಡಿಸ್ತಾ ಇದ್ದೀವಿ ಜಾತಿ ಮತ ಪ್ರಾಂತ ಭಾಷೆ ಪಕ್ಷ ಭೇದ ಬಿಟ್ಟು ಹಿಂದೂ ಒಂದು ಒಂದು ಅನ್ನುವಂಥ ಭಾವನೆಯನ್ನು ಬೆಳೆಸ್ತಾ ಇರುವಂಥ ಸಂದರ್ಭದಲ್ಲಿ ಇವತ್ತೀ ರಾಜಕಾರಣಿಗಳು ಜಾತಿಯನ್ನು ಜಾತೀಯತೆಯನ್ನು ಜಾತಿಯ ವಿಷಬೀಜವನ್ನು ಬಿತ್ತುವಂಥ ದೇಶಕ್ಕೆ ಭಾಳ ದೊಡ್ಡ ಅಪಾಯಕಾರಿ ಅಂತನ್ನುವಂಥದ್ದು ಹೇಳ್ತೀನಿ ಇದನ್ನು ಸಮಾಜ ಅರ್ಥ ಮಾಡ್ಕೊಳ್ಬೇಕು ಶಿಕ್ಷಣಕ್ಕಾಗಿ ನೌಕರಿಗೋಸ್ಕರ ಸಮಾಜದ ಸಮಾನತೆಗೋಸ್ಕರ ಗಣತಿ ಅಲ್ಲ ಇದು ಇದು ಅವರು ವೋಟ್ ಬ್ಯಾಂಕ್ ನಿರ್ಮಾಣಗೋಸ್ಕರ ಅಂತನ್ನುವಂಥದ್ದು ಭಾಳ ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡು ನಾವೆಲ್ಲ ಹಿಂದೂ ಇದ್ದೀವಿ ಅಂತನ್ನುವಂಥದ್ದು ಒಕ್ಕರ್ನಿಂದ ಹೇಳುವಂಥ ಮಾನಸಿಕತೆ ಹಿಂದೂ ಸಮಾಜ ಡೆವಲಪ್ ಮಾಡ್ಕೊಳ್ಬೇಕು ಅಂತನ್ನುವಂಥದ್ದು ಹೇಳಿದೆ ಒಟ್ಟಾರೆ ದೇಶ ಬಲಿಷ್ಠ ಹೋಗ್ಬೇಕಂದ್ರೆ ಯುವ ಸಮಾಜಕ್ಕೆ ಏನು ಹೇಳ್ತಾರೆ ಸರ್ಕಾರ ಹಿಂದೂಗಳು ಒಟ್ಟಾಗಬೇಕು ಒಂದಾಗಬೇಕು ಜಾತಿ ಮತ ಪ್ರಾಂತ ಭಾಷೆ ಪಕ್ಷ ಭೇದಗಳನ್ನು ನಾನು ಮೊದಲು ಹಿಂದೂ ನಾನು ಮೊದಲು ಭಾರತೀಯ ನಾನು ಮೊದಲು ದೇಶ ದೇಶ ನನಗೆ ಆಮೇಲೆ ನನ್ನ ಜಾತಿ ಆಮೇಲೆ ನನ್ನ ಪಕ್ಷ ಆಮೇಲೆ ನನ್ನ ಭಾಷೆ ಆಮೇಲೆ ನನ್ನ ರಾಜ್ಯ ಅಂತವಂಥ ಭಾವನೆಯನ್ನು ಪ್ರತಿಯೊಬ್ಬ ಹಿಂದೂ ಸಮಾಜದಲ್ಲಿರುವಂಥವ್ರು ಬೆಳೆಸ್ಕೊಂಡ್ರೆ ಮಾತ್ರ ನಮ್ಮ ದೇಶ ಉಳಿಯುತ್ತೆ ಅಂತನ್ನುವಂಥ ದಿಸ್ಟಿ